ಶ್ರೀ ಶಾರದಾದೇವಿ ಜೀವನಗಂಗಾ ಧ್ವನಿ ತುಣುಕು 7. ಓಂ ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೇ ತಸ್ಯೈ ಕುರ್ಮೋ ನಮೋ ನಮಃ. ಈ ಕೊನೆಯ ಘಟನೆಯೊಂದಿಗೆ ಈ ಘಟನಾವಳಿಗಳನ್ನ ಮುಕ್ತಾಯಗೊಳಿಸ್ತೇನೆ. ಬೇಲೂರು ಮಠದಲ್ಲಿ ನಡೆದಂತಹ ಘಟನೆ ಇದು. ಶ್ರೀಮಾತೆಯವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೇಗೆ ಎಲ್ಲರನ್ನ ತಮ್ಮ ಮಾತೃತ್ವ ಶಕ್ತಿಯಿಂದ, ತಮ್ಮ ಪ್ರೇಮಪೂರ್ಣ ವ್ಯಕ್ತಿತ್ವದಿಂದ ಕಾಪಾಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ಘಟನೆ ನಿಜವಾಗಿಯೂ ಸಾಕ್ಷೀಭೂತವಾಗತ್ತೆ. ಇದು ಶ್ರೀಮಾತೆ ಶ್ರೀ ಶಾರದಾದೇವಿಯವರ ದೇಹತ್ಯಾಗ ಅಥವಾ ಮಹಾತ್ಯಾಗದ ನಂತರ ಹಲವಾರು ವರ್ಷಗಳು ಕಳೆದ ನಂತರ ನಡೆದಂತಹ ಘಟನೆ ಇದಾಗಿದೆ. ಬೇಲೂರು ಮಠದಿಂದ ಸ್ವಲ್ಪ ದೂರದಲ್ಲಿ ಬಸ್ ಸ್ಟ್ಯಾಂಡ್. ಆ ಬಸ್ ಸ್ಟ್ಯಾಂಡಿನ ಬಳಿ ಒಬ್ಳು ವೃದ್ಧ ಮಹಿಳೆ ಪ್ರತಿದಿನ ಬಂದು ಸೊಪ್ಪನ್ನ ಮಾರಾಟ ಮಾಡ್ತಾ ಇದ್ಲು. ಅವಳು ಅದೆಷ್ಟು ಬಡತನದಿಂದ ನರಳ್ತಾ ಇದ್ಲು ಅಂತ ಹೇಳಿದ್ರೆ, ಅವತ್ತಿನ ದಿನ ಆ ಸೊಪ್ಪು ಮಾರಾಟವಾದ್ರೆ ಮಾತ್ರ ಅವತ್ತು ಊಟಕ್ಕೆ ಸಿಕ್ಕತ್ತೆ. ಅವಳ ಮಗಳು ವಯಸ್ಸಿಗೆ ಬಂದಿದ್ಲು, ಪ್ರಾಯಕ್ಕೆ ಬಂದಿದ್ಲು. ಅವಳಿಗೆ ಮದ್ವೆ ಗೊತ್ತಾಗಿತ್ತು. ಮದುವೆಯನ್ನ ಮಾಡ್ಕೊಳ್ಳೋದಕ್ಕಾಗಿ ಬಂದಿದ್ದಂತಹ ಹುಡುಗ ಅತ್ಯಂತ ಶ್ರೀಮಂತ ಕುಟುಂಬದವನು. ಇವಳ ಅತ್ಯಂತ ಪ್ರೇಮಪೂರ್ಣ ವ್ಯಕ್ತಿತ್ವದಿಂದ ಗಮನಿಸಿದಂತಹ ಹುಡುಗನ ಮನೆಯವರು ಇವಳನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ, ಬಡವಳಾಗಿದ್ರು ಕೂಡ ಇವಳನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡಿದ್ರು. ಕನಿಷ್ಠ ಪಕ್ಷದ ಮದುವೆಯನ್ನ ಮಾಡ್ಕೊಡ್ಬೇಕು ಅಂತಂದ್ರು ಸ್ವಲ್ಪ ಮಟ್ಟಿಗಾದ್ರೂ ಹಣ ಇರಬೇಕು. ಪ್ರತಿದಿನ ಹಗಲು ರಾತ್ರಿ ಏನನ್ನು ಯೋಚಿಸ್ದಲೇ ಸೊಪ್ಪನ್ನ ಮಾರಾಟ ಮಾಡಿ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಿ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಿ, ಹೀಗೆ ಅಷ್ಟರಲ್ಲೇ ಅವಳ ಜೀವನ ನಡೀತಾ ಇತ್ತು. ಹೀಗೆ ಒಂದು ದಿನ ಕೂತಿದ್ದಾಳೆ. ಬೆಳಗ್ಗೆಯಿಂದ ಕೂತ್ಲು, ಸೊಪ್ಪು ಮಾರಾಟ ಆಗಿಲ್ಲ. ಯಾರು ಬಂದ್ರು ನೋಡಿದ್ರು ಹೋಗ್ತಾ ಇದ್ರು. ಸಂಜೆವರೆಗೂ ಕೂಡ ಸೊಪ್ಪು ಮಾರಾಟ ಆಗಿಲ್ಲ. ಕಣ್ಣಲ್ಲಿ ನೀರು ತುಂಬಿಕೊಂಡು ದಕ್ಷಿಣೇಶ್ವರ ಕಾಳಿಯನ್ನ ನೆನ್ಪು ಮಾಡ್ಕೊಂತ ಹೇಳಿದಂತೆ, ಅಮ್ಮ ಇದೆಂಥ ಕೆಲಸ ಮಾಡಿದೆ, ಇವತ್ತು ನನಗೆ ಕನಿಷ್ಠ ಪಕ್ಷದ ಹಣ ಸಿಕ್ಲಿಲ್ಲ ಅಂತಂದ್ರೂ ಕೂಡ ಇವತ್ತಿನ ಹೊಟ್ಟೆ ತಣ್ಣೀರು ಬಟ್ಟೆ, ಊಟ ಇಲ್ದಲೆ ನಾನು ಜೀವನ ಕಳಿಬೇಕಾಗತ್ತೆ. ಇನ್ನು ನನ್ನ ಮಗಳ ಮದುವೆಯನ್ನಾದ್ರೂ ಹೇಗ್ ಮಾಡ್ಲಿ? ಬಂದಿರುವಂತಹ ಸಣ್ಣ ಪುಟ್ಟ ಹಣವನ್ನ ಸಂಗ್ರಹಿಸಿ ಅದನ್ನ ಕಾಪಾಡಿಕೊಂಡು ಅವಳ ಮದುವೆಗೆ ಸ್ವಲ್ಪ ಹಣ ವ್ಯವಸ್ಥೆ ಮಾಡ್ಕೊಂಡಿದ್ದೇನೆ, ಅಮ್ಮ ನೀ ಹೀಗ್ ಮಾಡ್ಬೋದಾ ಅಂತ ಹೃತ್ಪೂರ್ವಕವಾಗಿ ಪ್ರಾರ್ಥನೆಯನ್ನ ಮಾಡ್ಕೊಂಡ್ಲಂತೆ. ಸ್ವಲ್ಪ ಕ್ಷಣಗಳು ಕಳೆದಿದೆ. ಒಬ್ಳು ಮಹಿಳೆ ಬಂದ್ಲು, ಸೊಪ್ಪನ್ನ ಎತ್ಕೊಂಡು ನೋಡೋದಕ್ಕೆ ಶುರು ಮಾಡಿದ್ಲು. ಈ ಯಥಾವತ್ತಾಗಿ ಎಲ್ಲ ಬಂದವರು ಹೇಗೆ ಸೊಪ್ಪನ್ನ ನೋಡಿ ಆಮೇಲೆ ಸೊಪ್ಪು ಚೆನ್ನಾಗಿಲ್ಲ ಅಂತ ಬಿಟ್ಟು ಹೋಗ್ತಿದ್ರು, ಇವಳು ಕೂಡ ಸೊಪ್ಪನ್ನ ಎತ್ಕೊಂಡ್ಲು, ನೋಡಿದ್ಲು. ಪುನಃ ಅದನ್ನು ವಾಪಸ್ ಅಲ್ಲೇ ಇಟ್ಲು. ಅಮ್ಮ ದಯಮಾಡಿ ನೀವಾದ್ರೂ ಸೊಪ್ಪನ್ನ ಕೊಂಡ್ಕೊಳ್ಳಿ ಅಂತ ಈ ವೃದ್ಧ ಹೆಂಗಸು ಅವಳನ್ನ ಕೇಳ್ಕೊಂಡ್ಲು.
ಅವಳು ಹೇಳಿದ್ಲಂತೆ, ಬೇಡ ಬೇಡ, ನನಗೇನ್ ಸೊಪ್ಪಿನ ಅವಶ್ಯಕತೆ ಇಲ್ಲ, ನೀನೊಂದ್ ಕೆಲ್ಸ ಮಾಡು, ನಿನಗೆ ಇನ್ನೂ ಮಾರಾಟನೇ ಆಗಿಲ್ಲ, ಸೊಪ್ಪನ್ನ ಮಾರಬೇಕು ಅಂದ್ರೆ ಇಲ್ಲೇ ಮುಂದೆ ಹೋದ್ರೆ ಬೇಲೂರು ಮಠ ಅಂದ್ರೆ ಅಲ್ಲಿ ರಾಮಕೃಷ್ಣ ಮಠ ಇದೆ, ಅಲ್ಲಿ ನಿನ್ನ ಸೊಪ್ಪು ಮಾರಾಟ ಆಗತ್ತೆ, ಅವರೆಲ್ಲ ಇವತ್ತು ತರಕಾರಿನೇ ಬಂದಿಲ್ಲ ಅಂತ ಕಾಯ್ತಾ ಇದ್ದಾರೆ, ಹಾಗಾಗಿ ನೀನ್ ಅಲ್ಲಿ ಹೋಗಿ ಮಾರಾಟ ಮಾಡು, ಅಲ್ಲಿ ನಿಂದು ಮಾರಾಟ ಆಗತ್ತೆ ಅಂತ ಹೇಳಿ ಕೈಗೆ ಎತ್ಕೊಂಡಿದ್ದ ಸೊಪ್ಪನ್ನ ಅಲ್ಲೇ ಮಂಕರಿಲಿ ಹಾಕಿ ಹೊರಟುಬಿಟ್ಲು. ಛೇ, ಎಂತ ಕೆಲಸ ಆಯ್ತು, ಇವಳು ಇದನ್ನ ಬಿಟ್ಟು ಹೋದ್ಲಲ್ಲ ಅಂತ ಅತ್ಯಂತ ನೋವನ್ನ ಮಾಡ್ಕೊಂಡ್ಲು ಆ ವೃದ್ಧೆ. ಸರಿ, ಅಲ್ಲೆಲ್ಲೋ ರಾಮಕೃಷ್ಣ ಮಠ ಇದೆಯಂತಲ್ಲ, ಹೋಗಿ ನೋಡೋಣ ಅಂತ ಬೇಲೂರು ಬಸ್ ಸ್ಟ್ಯಾಂಡ್ನಿಂದ ಕೆಳಕ್ಕೆ ಬಂದು ರಾಮಕೃಷ್ಣ ಮಠಕ್ಕೆ ಒಳಗಡೆ ಕಾಲಿಟ್ಲು. ಸೀದಾ ಬರ್ತಾ ಇದ್ಲು ಮಂಕರಿಯನ್ನ ಎತ್ಕೊಂಡು. ಅಷ್ಟರಲ್ಲಿ ಅಲ್ಲಿ ದೂರದಲ್ಲಿ ಗಮನಿಸಿದಂತಹ ಭಂಡಾರಿ ಬ್ರಹ್ಮಚಾರಿಗಳು ಇದನ್ನ ಗಮನಿಸಿ ಅವಳ ಬಳಿ ಧಾವಿಸಿ ಬಂದ್ರು. ಏನ್ ತಂದಿದ್ದೀಯಾ ಕೇಳಿದ್ರು. ಇವಳು ಹೇಳಿದ್ಲು, ಸೊಪ್ಪು ತಂದಿದ್ದೇನೆ, ದಯಮಾಡಿ ಕೊಂಡ್ಕೊಳ್ಳಿ, ಬೆಳಗ್ಗಿನಿಂದ ಕಾದಿದ್ದೇನೆ, ಮಾರಾಟ ಆಗ್ಲಿಲ್ಲ, ನೀವಾದ್ರೂ ಕೊಂಡ್ಕೊಳ್ಳಿ. ತಕ್ಷಣ ಬ್ರಹ್ಮಚಾರಿಗಳು ಇರು ಇರು, ಒಂದ್ ನಿಮಿಷ ಇರು ಅಂತ ಸೀದಾ ಒಳಗಡೆ ಹೋದ್ರು. ಅಲ್ಲಿ ಸ್ವಾಮೀಜಿ ಮಹಾರಾಜ್, ಮ್ಯಾನೇಜರ್ ಮಹಾರಾಜನ ಕರ್ಕೊಂಡ್ಬಂದ್ರು, ಹಣದ ವ್ಯವಸ್ಥೆಯನ್ನ ಮಾಡ್ಕೊಂಡ್ ಬಂದ್ರು, ಮಂಕ್ರಿಯನ್ನು ತಂದ್ರು. ನೋಡು, ಇಷ್ಟು ಸೊಪ್ಪು ನಮಗ್ ಬೇಕು, ನಿನ್ನೆಯಿಂದ ತರಕಾರಿ ಇಲ್ಲ, ಇಲ್ಲಿ ತರಕಾರಿ ಇಲ್ದಲೆ ಏನೂ ಮಾಡಕ್ಕಾಗ್ತಿಲ್ಲ, ಇಷ್ಟನ್ನು ಕೊಂಡ್ಕೊಳ್ತೀನಿ, ಕೊಡ್ತೀಯಾ ಕೇಳಿದ್ರು. ಮ್ಯಾನೇಜರ್ ಮಹಾರಾಜ್ ಮತ್ತು ಬ್ರಹ್ಮಚಾರಿಗಳಿಬ್ರು ಬಂದು ಅಲ್ಲಿ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಆಯ್ತು, ಕೊಡ್ತೇನೆ, ಖಂಡಿತ ಕೊಡ್ತೇನೆ, ತಗೊಳ್ಳಿ, ಇನ್ನೂ ಒಂದು 10 ಪೈಸಾ ಕಮ್ಮಿನೇ ಕೊಡಿ, ತಗೊಳ್ಳಿ ಅಂತ ಅತ್ಯಂತ ಸಂತೋಷದಿಂದ ಆ ಸೊಪ್ಪನ್ನ ಮಾರಾಟ ಮಾಡಕ್ ಹೋದ್ಲು. ಕಡಿಮೆ ಕೊಡೋದೇನ್ ಬೇಡ ಅಂತ ತಕ್ಷಣ ಅವರ ಜೇಬಲ್ಲಿ ಕೈ ಹಾಕಿ ಅವಳು ಎಷ್ಟು ಆ ಮಂಕರಿ ಸೊಪ್ಪಿಗೆ ಬೆಲೆ ಬಾಳ್ತಿತ್ತು ಅಷ್ಟನ್ನ ತೆಗೆದುಕೊಡಕ್ ಹೊರಟು. ತಕ್ಷಣ ಅಲ್ಲೇ ಇದ್ದಂತಹ ಸ್ವಾಮಿ ಶಿವಾನಂದರು ಧಾವಿಸಿ ಬಂದ್ರು. ಶಿವಾನಂದರು ಬಂದು ಕೇಳಿದ್ರು, ಏನ್ ತಗೊಳ್ತಾ ಇದ್ದೀರಾ? ಅವ್ರು ಹೇಳಿದ್ರು, ನಿನ್ನೆಯಿಂದ ಮಹಾರಾಜ್ ಇಲ್ಲೇನು ತರಕಾರಿ ಇರ್ಲಿಲ್ಲ, ಇವತ್ತು ಸದ್ಯ ಇವಳು ಶ್ರೀಮಾತೆಯವರೇ ಕಳ್ಸಿದ್ರೇನೋ ಅಷ್ಟು ಚೆನ್ನಾಗಿ ಒಂದು ಮಂಕ್ರಿ ಸೊಪ್ಪನ್ನ ತಂದಿರಾಳೆ, ಒಂದು ಮಂಕ್ರಿ ಸೊಪ್ಪನ್ನು ಕೂಡ ತೆಗೆದುಕೊಳ್ತೇವೆ, ನಾಳೆ ಈ ತರಕಾರಿಯನ್ನೆಲ್ಲ ಬಳಸಿ ಅಡಿಗೆಯನ್ನ ಮಾಡಬಹುದು ಅಂತ ಅಲ್ಲಿ ಬ್ರಹ್ಮಚಾರಿ ಭಂಡಾರಿ ಬ್ರಹ್ಮಚಾರಿಗಳು ಹೇಳಿದ್ರು. ತಕ್ಷಣ ಶಿವಾನಂದರು ಏನು ಮುಖ ಮೊರೆ ನೋಡ್ದಲೆ ಅವರ ಜೇಬಲ್ಲಿದ್ದ ಹಣವನ್ನು ತೆಗೆದು ಆಕೆಯ ಕೈಗೆ ಕೊಟ್ರು. ಅವಳ ಕಣ್ ತುಂಬಿ ಬಂತು. ಅವಳು ಹೇಳಿದ್ಲು, ಇದೇ ಹಣದಿಂದ ನನ್ನ ಮಗಳ ಮದುವೆಯನ್ನ ಮಾಡ್ಬೇಕಂತ ಇದ್ದೇನೆ, ಇವತ್ತೇನೂ ವ್ಯಾಪಾರ ಆಗ್ಲಿಲ್ಲ ಅನ್ಕೊಳ್ಳೋ ಸಂದರ್ಭದಲ್ಲಿ ನಿಜಕ್ಕೂ ಶ್ರೀಮಾತೆ ಅಥವಾ ಕಾಳಿ ನನಗೆ ಕಳಿಸ್ಕೊಟ್ಲು ನಿಮ್ಮನ್ನ, ನನಗೆ ಕೃಪೆ ಮಾಡಿದ್ರಿ ಅಂತ ಭಾವಪೂರ್ಣಳಾದ್ಲು. ತಕ್ಷಣ ಸಮಾಧಾನ ಪಡಿಸ್ತಾ ಅವಳ ಕೈಗೆ ಎರಡು ರಸಗುಲ್ಲ ಕೊಟ್ಟು, ಸ್ವೀಟನ್ನ ಸಿಹಿಯನ್ನ ಕೊಟ್ಟು, ಹೋಗು ಒಳಗಡೆ ರಾಮಕೃಷ್ಣರಿದ್ದಾರೆ, ನಮಸ್ಕಾರ ಮಾಡ್ಕೊಂಡು ಹೋಗು, ಅಲ್ಲಿ ಶ್ರೀಮಾತೆಯವ್ರ ದೇವಸ್ಥಾನ ಇದೆ, ಹೋಗಿ ಉದ್ದಕ್ಕೂ ನಮಸ್ಕಾರ ಮಾಡಿ ನಂತರ ಹೋಗು, ನಿನಗೆ ಒಳ್ಳೇದಾಗತ್ತೆ, ನಿನ್ ಮಗಳ ಮದುವೆ ಸುಗಮವಾಗಿ ನಡೆಯುತ್ತೆ ಅಂತ ಸ್ವಾಮಿ ಶಿವಾನಂದರು ಅವಳನ್ನ ಹರಿಸಿ ಕಳಿಸಿದ್ರು.
ಅಷ್ಟೆಲ್ಲ ಆಗಿದೆ, ಪ್ರಣಾಮ ಮಾಡ್ದಲೆ ದೇವಸ್ಥಾನ ಹೋಗಕ್ಕಾಗತ್ತಾ? ತಕ್ಷಣ ಆ ವೃದ್ಧ ಮಹಿಳೆ ಒಳಗಡೆ ಹೋಗಿ ಠಾಕೂರ್ಗೆ ನಮಸ್ಕಾರ ಮಾಡಿದ್ಲು, ಆರತಿಯನ್ನ ತಗೊಂಡ್ಲು, ಪುನಃ ಬಂದ್ಲು. ಶ್ರೀಮಾತೆಯವ್ರ ದೇವಸ್ಥಾನ ಎಲ್ಲಿ ಅಂತ ಅಲ್ಲೇ ಇದ್ದವ್ರನ್ನ ಕೇಳಿ ಹೋಗಿ ಶ್ರೀಮಾತೆಯವರ ದೇವಸ್ಥಾನದ ಮುಂದೆನೂ ತಲೆ ಇಟ್ಟು ನಮಸ್ಕಾರ ಮಾಡಿ ತಲೆ ಎತ್ತಿ ನೋಡ್ತಾಳೆ. ಆಶ್ಚರ್ಯ! ಇವಳು ಹೋದ ಜಾಗದಲ್ಲಿ ಶಿವಾನಂದರು ಇವಳನ್ನ ಅನುಸರಿಸಿ ಬಂದಿದ್ರು. ಶ್ರೀಮಾತೆಯವರ ಟೆಂಪಲ್ ಹತ್ರ ಇವಳು ಹೋಗಿ ನಮಸ್ಕಾರ ಮಾಡ್ತಾ ಇದ್ದಾಳೆ. ನಮಸ್ಕಾರ ಮಾಡಿ ಎದ್ದು ಕಣ್ಣು ಬಿಟ್ಟು ನೋಡ್ತಾಳೆ, ಆಶ್ಚರ್ಯ. ತಕ್ಷಣ ಸ್ವಾಮಿ ಶಿವಾನಂದರ ಕಡೆಗೆ ತಿರುಗಿ ಹೇಳೋಕ್ ಶುರು ಮಾಡಿದ್ಲು, ಗುರುಗಳೇ, ಇವಳೆ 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 ಭಾವಕಳಾಗ್ಬಿಟ್ಟಿದ್ದಾಳೆ. ಸ್ವಾಮಿ ಶಿವಾನಂದ್ರಿಗೆ ಇವಳು ಏನ್ ಹೇಳ್ತಾ ಇದ್ದಾಳೆ ಗೊತ್ತಾಗ್ಲಿಲ್ಲ. ಏನಮ್ಮ ಏನಾಯ್ತು ಅವಳನ್ನ ಸಂತೈಸ್ತಾ ಕೇಳಿದಾಗ ಅವಳು ಹೇಳ್ತಾಳೆ, ಇವಳೆ ಇವಳೇ ಬಂದು ನನ್ಗೆ ಹೇಳಿದ್ದು, ಈ ಜಾಗಕ್ಕೆ ಹೋಗು, ಈ ಸೊಪ್ಪೆಲ್ಲ ಮಾರಾಟ ಆಗತ್ತೆ, ನಿನ್ನ ಕಷ್ಟ ಎಲ್ಲ ಕಳಿಯತ್ತೆ ಅಂತ ಇವಳೇ ನನಗ್ ಬಂದು ಹೇಳಿದ್ಲು ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವ್ರ ಹತ್ರ ಹೇಳಿದ್ಲು. ತಕ್ಷಣ ಸ್ವಾಮಿ ಶಿವಾನಂದರು ಅವಳಿಗೆ ದೀರ್ಘದಂಡ ಪ್ರಣಾಮ ಮಾಡಿದ್ರಂತೆ. ಅಂದ್ರೆ ಇವತ್ತಿಗೂ ಕೂಡ ಯಾರು ಕಷ್ಟದಲ್ಲಿದ್ದಾರೆ, ಯಾರು ಶ್ರೀಮಾತೆಯವರನ್ನ ಹೃತ್ಪೂರ್ವಕವಾಗಿ ಜಗನ್ಮಾತೆ ಅಂತ ಭಾವಿಸಿ ಕರೀತಾರೋ ಅವರಿಗೆ ಶ್ರೀಮಾತೆ ಇವತ್ತಿಗೂ ಕೂಡ ಕೃಪೆ ಮಾಡ್ತಿರೋದನ್ನ ನಾವು ಗಮನಿಸಬಹುದು. ನಾವು ಗಮನಿಸಬೇಕು. ಇವತ್ತಿಗೂ ಕೂಡ ಶ್ರೀರಾಮಕೃಷ್ಣ ಮಠ್ ಅಂಡ್ ಮಿಷನ್ ಕಲ್ಕತ್ತಾದಲ್ಲಿ ನಂತರದ ದಿನಗಳಲ್ಲಿ ಅವಳ ಮಗಳಿಗೆ ಒಳ್ಳೆಯ ಕಡೆ ಮದುವೆ ಆಯಿತು. ಅತ್ಯಂತ ಶ್ರೀಮಂತರು. ಇವತ್ತಿಗೂ ಕೂಡ ಆ ಮನೆತನದವರು ರಾಮಕೃಷ್ಣ ಮಠಕ್ಕೆ ಕೆಲವು ಹಣವನ್ನ ಪ್ರತಿ ವರ್ಷ ಕಳಿಸ್ಕೊಡ್ತಾರೆ. ಆ ಹಣ ಪ್ರಸಾದ ರೂಪದಲ್ಲಿ ವಿನಿಯೋಗವಾಗ್ತಿರೋದನ್ನ ನಾವು ಗಮನಿಸಬಹುದಾಗಿದೆ. ಹೀಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಶ್ರೀಮಾತೆಯವರು ಕೃಪೆ ಮಾಡ್ತಿರುವಂತಹ ಬಗ್ಗೆ ಭಾವಿಸಿದಷ್ಟು ಭಾವಿಸಿದಷ್ಟು ಕೂಡ ಇದೆ. ನಾವು ಶ್ರೀಮಾತೆಯವರನ್ನ ಸ್ವಂತ ತಾಯಿಯಾಗಿ ಭಾವಿಸಿದ್ರೆ ತಾಯಿಯೊಬ್ಳು ಹೇಗೆ ಮಗುವನ್ನ ಅಪ್ಪಿ ತಬ್ಬಿ ಎಲ್ಲ ಕಷ್ಟಗಳನ್ನ ನಿವಾರಣೆ ಮಾಡ್ತಾಳೋ ಹಾಗೆ ಶ್ರೀಮಾತೆಯು ಕೂಡ ನಮ್ಮೊಟ್ಟಿಗೆ ಇದ್ದು ನಮ್ಮೆಲ್ಲರನ್ನ ಸಲಹುತ್ತಾ ಇದ್ದಾಳೆ ಅನ್ನೋದಕ್ಕೆ ಇದೊಂದು ನಿಜಕ್ಕೂ ನಿದರ್ಶನ, ಮನನ ಯೋಗ್ಯವಾದದ್ದೇ ಸರಿ. ಧನ್ಯವಾದಗಳು.